ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಾಜಿ ಸಚಿವ Nagendra ಕೂಡ ಇಡಿ ಬಿಗ್ ಶಾಕ್ ಕೊಟ್ಟಿದೆ. ಬೆಂಗಳೂರಿನಲ್ಲೂ ಕೂಡ ದಾಳಿಯನ್ನ ನಡೆಸಿದೆ ಇಡಿ ತಂಡ. ಶಾಸಕರ ಭವನ, ಅದರಲ್ಲೂ Nagendra ಅವರ ಕೊಠಡಿಯಲ್ಲಿ ಶೋಧ ನಡೀತಾ ಇದೆ. ಶಾಸಕರ ಭವನದ ಮೇಲೂ ಕೂಡ ಇಡಿ ಅಧಿಕಾರಿಗಳು ಲಗ್ಗೆ ಇಟ್ಟಿದ್ದಾರೆ, ಶೋಧವನ್ನ ನಡೆಸ್ತಾ ಇದ್ದಾರೆ. ಕೊಠಡಿ ಸಂಖ್ಯೆ ಮುನ್ನೂರ ಅರವತ್ತರಲ್ಲಿ ದಾಖಲೆಯನ್ನ ಕೆದಕ್ತಾ ಇದ್ದಾರೆ ಅಧಿಕಾರಿಗಳು. ಬೆಂಗಳೂರಿನಲ್ಲಿರುವಂತಹ ಶಾಸಕರ ಭವನದಲ್ಲಿ ತಲಾಶ್ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಶೋಧ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ನೋಡಿ, ಒಮ್ಮೆಲೆಗೆ ಒಂದ್ ಕಡೆ ಸಂಸದರು, ಇನ್ನೊಂದು ಕಡೆ ಶಾಸಕರು, ಹಾಗೆ ಬೆಂಗಳೂರಿನ ಶಾಸಕರ ಭವನ, ಅದರಲ್ಲೂ Nagendra ಅವರ ಕೊಠಡಿಯ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಶಾಸಕರ ಭವನದಲ್ಲಿ ಅವರ ಕೋಣೆ ಸಂಖ್ಯೆ ಮುನ್ನೂರ ಅರವತ್ತು, ಅಲ್ಲಿ ಕೂಡ ಇಡಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ವಿಕಾಸ್, ನಾವು ಗಮನಿಸ್ತಾ ಇರೋ ಹಾಗೆ ಈಗಾಗಲೇ Nagendra ಅವರು ಸಚಿವ ಸ್ಥಾನವನ್ನ ಕಳೆದುಕೊಳ್ಬೇಕಾಯಿತು ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ. ಈಗ ಮತ್ತಷ್ಟು ದಾಖಲೆಗಳ ಪರಿಶೀಲನೆಗೆ, ಮತ್ತಷ್ಟು ದಾಖಲೆಗಳನ್ನ ಕೆದ್ಕೋದಕ್ಕೆ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಸದ್ಯ ಬೆಂಗಳೂರಿನ Nagendra ಅವರ ಕೊಠಡಿ, ಅಂದ್ರೆ ಶಾಸಕರ ಭವನದಲ್ಲಿರುವಂತಹ Nagendra ಅವರ ಕೊಠಡಿಯಲ್ಲೂ ಕೂಡ ತಲಾಶ್ ನಡೆಸಲಾಗ್ತಾ ಇದೆ ಅನ್ನುವಂತಹ ವಿಚಾರ. ಏನ್ ಅಪ್ಡೇಟ್ಸ್ ಸಿಗ್ತಾ ಇದೆ ವಿಕಾಸ್?
ಎಸ್ ಮಧು, ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಬೆಂಗಳೂರು, ಬಳ್ಳಾರಿ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಕಡೆ ಈಗ ದಾಳಿಯನ್ನು ನಡೆಸಿರುವಂತದ್ದು. ಅದರಲ್ಲೂ ಕೂಡ ಬೆಂಗಳೂರಿನ ಶಾಸಕರ ಭವನದಲ್ಲಿರ್ತಕ್ಕಂಥ Nagendra ಅವರ ಕೊಠಡಿ ನಂಬರ್ ಮುನ್ನೂರ ಅರವತ್ತರ ಮೇಲೂ ಕೂಡ ಬೆಳ್ಳಂಬೆಳಿಗ್ಗೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ ಮತ್ತು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಈಗಾಗಲೇ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಈ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದಲ್ಲಿ ಸುಮಾರು ತೊಂಬತ್ತ ಒಂದು ಕೋಟಿ ರೂಪಾಯಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಇಪ್ಪತ್ತೊಂದು ಕೋಟಿ ರೂಪಾಯಿ ಬಳ್ಳಾರಿಯ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬಳ್ಳ ಬಳಕೆಯಾಗಿರುವಂತದ್ದು ಮತ್ತು ನಲವತ್ ನಲವತ್ತ ಒಂದು ಕೋಟಿ ರೂಪಾಯಿ ತೆಲಂಗಾಣದಲ್ಲಿರ್ತಕ್ಕಂಥ ಬ್ಯಾಂಕ್ ಅಕೌಂಟ್ಗೆ, ನಕಲಿ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದೆ ಅಂತೇಳಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಸೊ ಹಾಗಾಗಿ ಸದ್ಯ ಈ ಒಂದು ಪ್ರಕರಣದ ಮುಂದಿನ ವಿಚಾರಣೆಗಳು ಮತ್ತು ಮುಂದಿನ ತನಿಖೆಗೆ ಆಧಾರದ ಮೇಲೆ ಈಗಾಗಲೇ ಇಡಿ ಮತ್ತೆ ಇವತ್ತು ದಾಳಿಯನ್ನ ನಡೆಸಿರುವಂತದ್ದು. ಈ ಒಂದು ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಹಣ ಯಾರ್ಯಾರಿಗೆ ವರ್ಗಾವಣೆ ಆಗಿತ್ತು, ಯಾವ್ಯಾವ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತವ್ರು ಯಾರು, ಸೊ ಇವರೆಲ್ಲರ ಮನೆ ಮೇಲೂ ಕೂಡ ಇವತ್ತು ದಾಳಿಯನ್ನ ನಡೆಸಿ ಇಡಿ ಪರಿಶೀಲನೆ ನಡೆಸ್ತಾ ಇದೆ. ಸದ್ಯ ಈಗಲೂ ಕೂಡ ಏನು ಶಾಸಕರ ಭವನದ ಕೊಠಡಿ ನಂಬರ್ ಮುನ್ನೂರ ಅರವತ್ತು ಏನು Nagendra ಅವರಿಗೆ ಸೇರಿದಂತ ಕೊಠಡಿಯಲ್ಲೂ ಕೂಡ ಈಗ ಪರಿಶೀಲನೆ ಮುಂದುವರಿಸಲಾಗಿರುವಂತದ್ದು. Madhu.
Okay Vikas, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.